ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ನಿನ್ನೆ ನಾವು ಈ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಕಡೆಯಿಂದ ಈ ಒಂದು ಅತಿಥಿ ಉಪನ್ಯಾಸಕರು ಮತ್ತು ಶಿಕ್ಷಕರ ಹುದ್ದೆಗೆ ಅರ್ಜಿನ ಸಲ್ಲಿಸುವುದು ಹೇಗೆ ಅಂತ ನಾವು ನಿನ್ನೆ ಒಂದು ವಿಡಿಯೋಲ್ಲಿ ನೋಡಿದ್ವಿ. ಯಾವ ರೀತಿ ಅರ್ಜಿನ ಸಲ್ಲಿಸುವುದು, ಯಾರೆಲ್ಲ ವಿದ್ಯಾರ್ಥಿಗಳು ಈ ಒಂದು ಹುದ್ದೆಗೆ ಎಲಿಜಿಬಲ್ ಇದ್ದಾರೆ ಅಂತ ಆ ಒಂದು ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡಿದ್ವಿ. ಅದಾದ ನಂತರ ಈ ಒಂದು ಹುದ್ದೆಗೆ CET exam ಏನಾದರೂ ಕಂಡಕ್ಟ್ ಮಾಡ್ತಾರಂತ ಹಲವಾರು ವಿದ್ಯಾರ್ಥಿಗಳು ಇಲ್ಲಿ ಕಾಮೆಂಟ್ನ ಮಾಡ್ತಾ ಇದ್ದಾರೆ. ಸೊ ಈ ಒಂದು ವಿಡಿಯೋಲ್ಲಿ ನಾವು ಈ ಒಂದು ಹುದ್ದೆಗೆ CET exam ಏನಾದರೂ ಕಂಡಕ್ಟ್ ಮಾಡ್ತಾರಾ ಹಾಗೂ ಎಕ್ಸಾಮ್ ಏನಾದರೂ ಕಂಡಕ್ಟ್ ಮಾಡಿದ್ರೆ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ ಮತ್ತು ವಿದ್ಯಾರ್ಥಿಗಳನ್ನ ಯಾವ ರೀತಿ ಸೆಲೆಕ್ಷನ್ ಮಾಡ್ತಾರೆ ಅಂತ ಎಲ್ಲ ಒಂದು ಕಂಪ್ಲೀಟ್ ಇನ್ಫಾರ್ಮೇಶನ್ನ ಈ ಒಂದು ವಿಡಿಯೋಲ್ಲಿ ನೋಡೋಣ. ಓಕೆ, ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ರೆ ಈ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತು ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಏನಾದರೂ ಜಾಯ್ನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ. ಇದೇ ರೀತಿ ಅಪ್ಡೇಟ್ಸ್ಗೋಸ್ಕರ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಓಕೆ, ಈ ಒಂದು ಅತಿಥಿ ಉಪನ್ಯಾಸಕರು ಮತ್ತು ಶಿಕ್ಷಕರ ಹುದ್ದೆಗೆ CET exam ಒಂದು ಕಂಡಕ್ಟ್ ಮಾಡ್ತಾರೆ. ಸ್ವತಃ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ವೆಬ್ಸೈಟ್ ಇಂದನೇ ಈ ಒಂದು ಇನ್ಫಾರ್ಮೇಶನ್ ಬಂದಿರುವಂಥದ್ದು. ಅಂಡ್ ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದಾರಲ್ಲ, ಈ ಒಂದು CET exam ಬಗ್ಗೆನೇ ಒಂದು PDF ನ ಬಿಟ್ಟಿರುವಂಥದ್ದು. ಅಂಡ್ ಈ ಒಂದು PDF ನಮ್ಮ ಟೆಲಿಗ್ರಾಮ್ ಅಲ್ಲಿ ಇದೆ. ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆದ್ರೆ ನಿಮಗೆ ಈ ಒಂದು PDF ಸಿಗುತ್ತೆ. ಓಕೆ, ನೀವೀಗ ಸ್ಕ್ರೀನ್ ಮೇಲೆ ನೋಡಬಹುದು CET ಎಕ್ಸಾಮ್ಗಳಿಗೆ ಯಾವೆಲ್ಲ ವಿಷಯಗಳು ಇಲ್ಲಿ ಕಂಡಕ್ಟ್ ಮಾಡ್ತಾರೆ ಅಂತ ಬಿಟ್ಟಿದ್ದಾರೆ. ಸೊ ಮೊದಲನೇದಾಗಿ ಇಲ್ಲಿ ಕಡ್ಡಾಯ ಕನ್ನಡ ಕಂಪಲ್ಸರಿ ಎಕ್ಸಾಮ್ ನ ಇಲ್ಲಿ ಕಂಡಕ್ಟ್ ಮಾಡ್ತಾರೆ. ಕಂಪಲ್ಸರಿ ಕನ್ನಡ ಅಂತ ನಾವೇನ್ ಹೇಳ್ತೀವಿ, ಕಡ್ಡಾಯ ಕನ್ನಡ ಎಕ್ಸಾಮ್ ಬಂದು ಎಲ್ಲಾ ವಿದ್ಯಾರ್ಥಿಗಳು ನೀವು ಕಂಪಲ್ಸರಿ ಕಂಡಕ್ಟ್ ಮಾಡಬೇಕಾಗುತ್ತೆ. ಈ ಒಂದು ಹುದ್ದೆಗೆ ಕಡ್ಡಾಯ ಕನ್ನಡ ಎಕ್ಸಾಮ್ ಬಂದು ಕಂಪಲ್ಸರಿ ಆಗಿರುತ್ತೆ. ಅಂಡ್ 25 ಒಟ್ಟು ಪ್ರಶ್ನೆಗಳ ಸಂಖ್ಯೆ ಆಗಿರುತ್ತೆ. ಅಂಡ್ 25 ಒಟ್ಟು ಅಂಕಗಳಾಗಿರುತ್ತೆ. ಹಾಗೂ ಪರೀಕ್ಷೆಯ ಅವಧಿ ಬಂದು 2 ಗಂಟೆ ಆಗಿರುತ್ತೆ. ಓಕೆ, ಅದಾದ ನಂತರ ಕಡ್ಡಾಯ ಇಂಗ್ಲೀಷ್ ಪೇಪರ್ ಕೂಡ ಇರುತ್ತೆ. ಅಂದರೆ ಕಂಪಲ್ಸರಿ ಇಂಗ್ಲೀಷ್ ಎಕ್ಸಾಮು ಕೂಡ ನೀವು ಕಂಡಕ್ಟ್ ಮಾಡಬೇಕಾಗುತ್ತೆ. ಸೇಮ್ ನಿಮಗೆ 25 ಪ್ರಶ್ನೆಗಳ ಸಂಖ್ಯೆ ಇರುತ್ತೆ ಹಾಗೂ ಒಟ್ಟು ಅಂಕ 25 ಆಗಿರುತ್ತೆ. ಎಕ್ಸಾಮ್ ಟೈಮಿಂಗು ಕೂಡ ನಿಮಗೆ ಈ ಒಂದು ಹುದ್ದೆಯ CET ಎಕ್ಸಾಮಲ್ಲಿ ಬರುವ ಎಲ್ಲ ಸಬ್ಜೆಕ್ಟ್ಗಳಿಗೂ ನಿಮಗೆ 2 ಗಂಟೆ ಕಾಲಾವಕಾಶ ಇರುತ್ತೆ. ಓಕೆ, ಅದಾದ ನಂತರ ಮೂರನೇದಾಗಿ ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಈ ಒಂದು ಎಕ್ಸಾಮ್ ಕೂಡ ನೀವು ಕಂಡಕ್ಟ್ ಮಾಡಬೇಕಾಗತ್ತೆ. ಚೈಲ್ಡ್ ಡೆವಲಪ್ಮೆಂಟ್ ಅಂತ ಏನು ಹೇಳ್ತೀವಿ, ಈ ಒಂದು ಎಕ್ಸಾಮ್ನ ನೀವು ಕಂಡಕ್ಟ್ ಮಾಡಬೇಕಾಗತ್ತೆ. ಈ ಒಂದು ಎಕ್ಸಾಮ್ಗೆ 40 ಪ್ರಶ್ನೆಗಳ ಸಂಖ್ಯೆ ಆಗಿರುತ್ತೆ ಆ್ಯಂಡ್ ಒಟ್ಟು ಅಂಕಗಳು ನಿಮಗೆ 40 ಇರುತ್ತೆ. ಓಕೆ, ಅದಾದ ನಂತರ ನಾಲ್ಕನೇ ಎಕ್ಸಾಮ್ ಬಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಯೋಜನೆ ಮತ್ತು ಕಾರ್ಯಕ್ರಮಗಳ ಈ ಒಂದು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಕೆಲವು ಕ್ವಶನ್ಸ್ಗಳನ್ನ ಕೇಳ್ತಾರೆ. ಆ ಒಂದು ಕ್ವಶನ್ಸ್ಗೆ ನೀವು ಆನ್ಸರ್ ಮಾಡಬೇಕಾಗುತ್ತೆ. ಆ್ಯಂಡ್ 10 ಪ್ರಶ್ನೆಗಳ ಸಂಖ್ಯೆ ಆಗಿರುತ್ತೆ ಆ್ಯಂಡ್ ಒಟ್ಟು ಅಂಕಗಳು ನಿಮಗೆ 10 ಇರುತ್ತೆ. Plans and programmes of minority welfare department ಈ ಒಂದು ರಿಲೇಟೆಡ್ ಕ್ವಶನ್ಸ್ ನಿಮಗೆ ಕೇಳ್ತಾರೆ, ಅಲ್ಲಿ ನೀವು ಆನ್ಸರ್ನ ಮಾಡಬೇಕಾಗುತ್ತೆ. ಸೊ ಒಟ್ಟು 100 ಪ್ರಶ್ನೆಗಳು ನಿಮಗೆ ಕಂಡಕ್ಟ್ ಮಾಡ್ತಾರೆ. ಆ ಒಂದು 100 ಪ್ರಶ್ನೆಗಳಿಗೆ ನೀವು ಉತ್ತರನ ಸಲ್ಲಿಸಬೇಕಾಗುತ್ತೆ. ಅಂಡ್ ಎಕ್ಸಾಮ್ ಟೈಮಿಂಗ್ ಬಂದು ಆಗಲೇ ಹೇಳಿರುವ ಹಾಗೆ 2 ಗಂಟೆಗಳ ಕಾಲಾವಕಾಶ ನಿಮಗೆ ಎಕ್ಸಾಮ್ ಟೈಮಿಂಗ್ ಇರುತ್ತೆ. ಓಕೆ, ಪರೀಕ್ಷೆಯ ವಿಧಾನ ಅಂದರೆ ಪರೀಕ್ಷೆ ಪ್ಯಾಟರ್ನ್ ಹೇಗಿರುತ್ತೆ ಅಂತ ನಾವು ಸ್ವಲ್ಪ ನೋಡೋಣ.
ಓಕೆ, ಮೊದಲನೇದಾಗಿ 100 ಪ್ರಶ್ನೆಗಳ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಆ್ಯಂಡ್ ಕಂಪಲ್ಸರಿ ಕನ್ನಡ ಮತ್ತು ಕಂಪಲ್ಸರಿ ಇಂಗ್ಲೀಷ್ ಪೇಪರ್ ಬಂದು ಆ ಒಂದು ಯಾವ ಸಬ್ಜೆಕ್ಟ್ ಇದೆಯಲ್ಲ, ಕನ್ನಡ ಸಬ್ಜೆಕ್ಟ್ ಏನಾದರೂ ಇದ್ದರೆ ಕನ್ನಡ ಲ್ಯಾಂಗ್ವೇಜಲ್ಲಿ ಇರುತ್ತೆ ಹಾಗೂ ಇಂಗ್ಲೀಷ್ ಸಬ್ಜೆಕ್ಟ್ ಇದ್ದರೆ ನಿಮಗೆ ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಇರುತ್ತೆ. ಇಲ್ಲಿ ಕನ್ನಡ ಇಂಗ್ಲೀಷ್ ಎರಡೂ ಲ್ಯಾಂಗ್ವೇಜಲ್ಲಿ ಇರಲ್ಲ. ಕನ್ನಡ ಲ್ಯಾಂಗ್ವೇಜ್ ಏನಾದರೂ ಇದ್ದರೆ ಕನ್ನಡದಲ್ಲಿ ಇರುತ್ತೆ, ಇಂಗ್ಲೀಷ್ ಲ್ಯಾಂಗ್ವೇಜ್ ಏನಾದರೂ ಇದ್ದರೆ ನಿಮಗೆ ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಇರುತ್ತೆ. ಅಂದರೆ ಕಂಪಲ್ಸರಿ ಕನ್ನಡ ಪೇಪರ್ ಇದ್ದರೆ ನಿಮಗೆ ಕನ್ನಡದಲ್ಲಿ ಇರುತ್ತೆ ಹಾಗೂ ಕಂಪಲ್ಸರಿ ಇಂಗ್ಲೀಷ್ ಪೇಪರ್ ಇದ್ದರೆ ನಿಮಗೆ ಇಂಗ್ಲೀಷ್ ಪೇಪರ್ ಆಗಿರುತ್ತೆ. ಆ್ಯಂಡ್ ಅಭ್ಯರ್ಥಿಗಳಿಗೆ ಉತ್ತರಿಸುವುದಕ್ಕೆ ನಿಮಗೆ OMR ಸೀಟನ್ನು ನೀಡಲಾಗುತ್ತೆ. ಓಕೆ, ಅದಾದ ನಂತರ ಪರೀಕ್ಷೆ ಮುಗಿದ ನಂತರ ವಿದ್ಯಾರ್ಥಿಗಳು ನಕಲು OMR ಪತ್ರಿಕೆಯನ್ನು ತಗೊಂಡು ಬರಬೇಕಾಗತ್ತೆ. ಅಂದರೆ ನಿಮಗೆ ಇಲ್ಲಿ ಪರೀಕ್ಷೆ ಮುಗಿದ ನಂತರ ಇನ್ನೊಂದು ನಾರ್ಮಲ್ OMR sheet ಏನು ಕೊಟ್ಟಿರ್ತಾರಲ್ಲ, ಆ ಒಂದು OMR ಶೀಟ್ನ ನೀವು ನಿಮ್ಮ ಜೊತೆನೆ ತರಬೇಕಾಗತ್ತೆ. ಈ ಒಂದು ಪಾಯಿಂಟ್ನ ನೀವು ನೆನಪಲ್ಲಿ ಇಟ್ಕೊಳ್ಳಿ. ಓಕೆ, ಅದಾದ ನಂತರ ಎಲ್ಲ ಪ್ರಶ್ನೆಗಳಿಗೆ ಕಡ್ಡಾಯವಾಗಿ ಉತ್ತರವನ್ನು ಸಂಪೂರ್ಣ ಶೇಡ್ ಮಾಡಿ ಉತ್ತರಿಸಬೇಕಾಗುತ್ತದೆ. ಅಂದರೆ ನಿಮಗೆ ಇಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಕಂಪಲ್ಸರಿ ನೀವು ಶೇಡ್ ಮಾಡತಕ್ಕದ್ದು. ಅಂದರೆ ನಿಮಗೆ ಗೊತ್ತಿರುವಂಥ ಪ್ರಶ್ನೆಗಳಿಗೆ ನೀವೇನಾದರೂ ಶೇಡ್ ಏನಾದರೂ ಮಾಡಿದ್ರೆ ನೀವು ಕಂಪ್ಲೀಟ್ ಆಗಿ ನೀವು ಶೇಡ್ನ ಮಾಡಬೇಕಾಗತ್ತೆ. ಸೊ ಇಲ್ಲಿ ಆಫ್ ಅಥವಾ ನೀವೇನಾದರೂ ಜಸ್ಟ್ ಟಚ್ ಮಾಡಿ ಬಿಡೋ ಹಾಗಿಲ್ಲ, ನೀವು ಕಂಪಲ್ಸರಿ ಫುಲ್ ಶೇಡ್ನ ಮಾಡಬೇಕಾಗತ್ತೆ. ಓಕೆ, ಅದಾದ ನಂತರ ಕೊನೆಯದಾಗಿ ಮೇನ್ ಆಗಿ ತಪ್ಪು ಉತ್ತರಗಳಿಗೆ ಯಾವುದೇ ಋಣಾತ್ಮಕ ಅಂಕಗಳು ಇರುವುದಿಲ್ಲ. ಅಂದರೆ ನೀವೇನಾದರೂ ತಪ್ಪಾಗಿ ಉತ್ತರಿಸಿದರೆ ಅದಕ್ಕೆ ನಿಮಗೆ ಯಾವುದೇ ಮಾರ್ಕ್ಸ್ ಅನ್ನು ಇಲ್ಲಿ ಮೈನಸ್ ಮಾಡಲ್ಲ. ಇದೊಂದು ವಿದ್ಯಾರ್ಥಿಗಳಿಗೆ ಅಡ್ವಾಂಟೇಜ್ ಆಗಿರುತ್ತೆ. ನೀವೇನಾದರೂ ರಾಂಗ್ ಆನ್ಸರ್ನ ಸೆಲೆಕ್ಟ್ ಮಾಡಿದ್ರೆ ನಿಮಗೆ ಇಲ್ಲಿ ಯಾವುದೇ ಅಂಕಗಳನ್ನು ಮೈನಸ್ ಮಾಡಲ್ಲ. ಸೊ ಈ ಪಾಯಿಂಟ್ ನಿಮಗೆ ನೆನಪಲ್ಲಿರಲಿ. ನೀವು ಎಲ್ಲ ಪ್ರಶ್ನೆಗಳಿಗೆ ನೀವು ಆರಾಮಾಗಿ ಉತ್ತರಿಸಬಹುದು. ನಾವು ಪರೀಕ್ಷೆಯ ದಿನಾಂಕವನ್ನು ನೋಡೋದಾದ್ರೆ 1-6-2024ರಂದು ಭಾನುವಾರ ಬೆಳಗ್ಗೆ 11ರಿಂದ 1ರವರೆಗೆ ನಿಮಗೆ ಪರೀಕ್ಷೆಯ ದಿನಾಂಕ ಆಗಿರುತ್ತೆ. ಆಗಲೇ ಹೇಳಿರುವಾಗೆ 2 ಗಂಟೆ ಕಾಲಾವಕಾಶ ಇರುತ್ತೆ ನಿಮಗೆ ಪರೀಕ್ಷೆ ಬರೆಯುವುದಕ್ಕೆ. ಇಲ್ಲಿ 1-6-2020ರಂದು ಭಾನುವಾರ ನಿಮಗೆ ಈ ಒಂದು CET ಎಕ್ಸಾಮ್ನ ಕಂಡಕ್ಟ್ ಮಾಡಲಾಗುತ್ತೆ. ಓಕೆ, I hope ಈ ಒಂದು ಹುದ್ದೆಯ ಎಲ್ಲ ಡೌಟ್ಸ್ಗಳು ನಿಮಗೆ ಕ್ಲಿಯರ್ ಆಗಿದೆ ಅನ್ಕೊಳ್ತೀನಿ. ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು CET ಎಕ್ಸಾಮ್ನ ಈ ಒಂದು ಹುದ್ದೆಗಳಿಗೆ ಕಂಡಕ್ಟ್ ಮಾಡಬೇಕಾಗುತ್ತೆ ಮತ್ತು ಎಲ್ಲ ವಿದ್ಯಾರ್ಥಿಗಳು ಕಂಪಲ್ಸರಿ ಕಡ್ಡಾಯ ಕನ್ನಡ ಪರೀಕ್ಷೆಗೆ ಹಾಜರಾಗಿರ್ಬೇಕಾಗುತ್ತೆ. ನಾವು 10th Kannada ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡಿದ್ದೀವಿ. ಇವಾಗ ನಾವು ಕಡ್ಡಾಯ ಕನ್ನಡ ಪರೀಕ್ಷೆಗೆ ಹಾಜರಾಗಿಲ್ಲ ಅಂದ್ರೂ ನಡೆಯುತ್ತೆ ಅಂತ ಕೇಳೋದಾದ್ರೆ ಇಲ್ಲಿ ಕಂಪಲ್ಸರಿ ನೀವು ಎಲ್ಲ ವಿದ್ಯಾರ್ಥಿಗಳು ನೀವು ಕಂಪಲ್ಸರಿ ಕನ್ನಡ ಎಕ್ಸಾಮ್ನ ನೀವು ಕಂಡಕ್ಟ್ ಮಾಡಬೇಕಾಗತ್ತೆ. ಓಕೆ, I hope ಎಲ್ಲ ವಿದ್ಯಾರ್ಥಿಗಳ ಡೌಟ್ಸ್ಗಳಲ್ಲಿ ಕ್ಲಿಯರ್ ಆಗಿದೆ ಅನ್ಕೊಳ್ತೀನಿ. ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಏನಾದರೂ ಇಷ್ಟ ಆದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಏನಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋಲ್ಲಿ.